ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಇವತ್ತು ಸ್ವಲ್ಪ ದುಂಡು ಮಲ್ಲಿಗೆಯ ಕಟ್ಟಿಂಗನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಜವಾಗಿ ಬೇಸಿಗೆಗಾಲದಲ್ಲಿ ಅಷ್ಟು ಚೆನ್ನಾಗಿ ಬರುವುದಿಲ್ಲ, ಆದರೆ ಬೇಸಿಗೆಗಾಲದಲ್ಲೂ ಕೂಡ ನಾವು ಯಾವ ರೀತಿಯಾಗಿ ಕಟ್ಟಿಂಗಿಂದ ಹೊಸ ಗಿಡ ಮಾಡ್ಬೋದು ಅನ್ನೋದನ್ನು ಒಂದು ಸಣ್ಣ ಪ್ರಯತ್ನವನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಮೊದಲಿಗೆ ಕಟ್ಟಿಂಗ್ ತಗೊಂಡ ನಂತರ ಈ ರೀತಿಯಾಗಿ ಅಲೋವೆರಾ ಅಥವಾ ನಾವು ಲೋಳೆಸರ ಅಂತ ಹೇಳ್ತೇವಲ್ಲ, ಎಷ್ಟು ದಪ್ಪಗೆ ಅದು ನಮಗೆ ಸಿಗ್ತದೆ ಅಷ್ಟು ಒಳ್ಳೆಯದು. ಅದನ್ನು ಈ ರೀತಿಯಾಗಿ ಉದ್ದುದ್ದ ತುಂಡುಗಳನ್ನಾಗಿ ಮಾಡಿಕೊಳ್ಬೇಕು. ಈಗ ನಾನು ತಗೊಂಡದ್ದು ಸ್ವಲ್ಪ ಸಪುರ ಆಯಿತು, ಇನ್ನೂ ಕೂಡ ಸ್ವಲ್ಪ ದಪ್ಪದ್ದು ತಗೊಂಡ್ರೆ ಮಧ್ಯದಲ್ಲಿ ಜೆಲ್ ಥರ ಇರೋದು ನಮಗೆ ಜಾಸ್ತಿ ಸಿಗ್ತದೆ. ಅದಕ್ಕೆ ಈ ಕಟ್ಟಿಂಗನ್ನು ಚುಚ್ಚಿಕೊಳ್ಬೇಕು. ಕಟ್ಟಿಂಗ್ ತುಂಬ ದಪ್ಪ ಕೂಡ ಇರಬಾರ್ದು, ಹಾಗೆ ತುಂಬ ತೆಳುವಾಗಿ ಕೂಡ ಇರಬಾರ್ದು. ಹದವಾದ ದಪ್ಪ ಇರುವಂತಹ ಕಾಂಡವನ್ನು ನಾವು ಕಟ್ಟಿಂಗಾಗಿ ತಗೊಂಡು ನಂತರ ಪ್ರತಿ ಕಟ್ಟಿಂಗನ್ನು ಕೂಡ ಈ ರೀತಿಯಾಗಿ ಅಲೋವೆರಾದ ತುಂಡುಗಳಿಗೆ ಚುಚ್ಚಿಕೊಳ್ಳೋದ್ರಿಂದ ಇದು ಬೇಸಿಗೆಯಲ್ಲಿ ಒಣಗಿ ಹೋಗದೆ ಚೆನ್ನಾಗಿ ಕಟ್ಟಿಂಗಲ್ಲಿ ಬೇರು ಬರಲಿಕ್ಕೆ ಇದು ಸಹಾಯ ಮಾಡ್ತದೆ. ಎಲ್ಲ ಕಟ್ಟಿಂಗ್ಗೆ ಕೂಡ ಈ ರೀತಿಯಾಗಿ ಅಲೋವೆರಾದ ತುಂಡುಗಳನ್ನು ಚುಚ್ಚಿಕೊಂಡು ಮತ್ತೆ ಸುಡುಮಣ್ಣು ಮಿಶ್ರಣ ಇರುವಂತಹ ಮಣ್ಣು ತುಂಬಿಸಿರುವ ಈ ಗ್ರೋ ಬ್ಯಾಗ್ ಅಥವಾ ಪಾಟ್ನಲ್ಲಿ ಇದನ್ನು ನೆಟ್ಕೊಂಡು ಪೂರ್ತಿಯಾಗಿ ನೆರಳಿನಲ್ಲೇ ಇಡಬೇಕು. ಬಿಸಿಲಿನಲ್ಲಿ ಇಟ್ಟರೆ ಇದು ಬಾಡಿ ಹೋಗ್ತದೆ, ಹಾಗೆ ಬೇರು ಬರದೆ ಸತ್ತೋಗ್ಬೋದು ಕೂಡ. ಮತ್ತು ಪ್ರತಿನಿತ್ಯ ಒಂದು ಅಥವಾ ಎರಡು ಬಾರಿ ನೀರು ಹಾಕ್ತಾ ಇರಬೇಕು.